ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಸ್ವರ್ಗ ನರಕ ಅಂತ ಎರಡು ಭಾಗ ಆಗಿದ್ದು, ಎರಡು ಗುಂಪಿನ ನಡುವೆ ಜಗಳದ ಜೊತೆ ಲವ್ ಕೂಡ ಶುರುವಾಗುವಂತೆ ಕಾಣ್ತಿದೆ. ಐಶ್ವರ್ಯ ನೋಡಿ ರಂಜಿತ್ ನಾಚಿಕೊಳ್ತಿದ್ದು, ಎಲ್ಲರೂ ಇಬ್ಬರ ಕಾಲು ಎಳೆಯುತ್ತಿದ್ದಾರೆ. ಊಟ ಮಾಡ್ತಾ ನರಕ ನಿವಾಸಿಗಳ ಜೊತೆ ಹರಟೆ ಹೊಡೆಯುತ್ತಿದ್ದ ಐಶ್ವರ್ಯರನ್ನು ನರಕ ನಿವಾಸಿಗಳು ಕಾಲೆಳೀತಾ ಇರಬೇಕಾದ್ರೆ ವೈಟ್ ಸೀರೆಯಲ್ಲಿ ಚೆನ್ನಾಗಿ ಕಾಣ್ತಿದ್ದೀರಾ ಎಂದು ಚೈತ್ರ ಅವರು ಹೇಳಿದರು. ಏನು ಈ ರೀತಿ ನೋಡ್ತಿದ್ದೀರಾ ಎಂದು ರಂಜಿತ್ ಅವರನ್ನು ಐಶ್ವರ್ಯ ಕೇಳಿದರು. ಪ್ಲೇಟ್ನಲ್ಲಿರುವ ಊಟ ಬೇಕಾ, ನಾನು ಬೇಕಾ ಎಂದು ರಂಜಿತ್ಗೆ ಐಶ್ವರ್ಯ ಕೇಳಿದರೆ, ಹೀಗೆಲ್ಲ ಕೇಳಬೇಡಿ ಎಂದ ರಂಜಿತ್ ನನಗೆ ನೀವೇ ಬೇಕು ಅಂತಿದ್ದಾರೆ. ಇಬ್ಬರ ಮಾತುಗಳನ್ನು ಕೇಳಿದ ಸ್ಪರ್ಧಿಗಳು ಏನೋ ನಡೀತಾ ಇದೆ ಎಂದು ಇಬ್ಬರ ಕಾಲು ಎಳೆದಿದ್ದಾರೆ. ಶೋ ನೋಡಿದ ಜನ ಇಬ್ಬರ ನಡುವೆ ಲವ್ ಶುರುವಾಗೋದು ಪಕ್ಕಾ ಎನ್ನುತ್ತಿದ್ದಾರೆ. ಇತ್ತ ಸ್ವರ್ಗ ನಿವಾಸಿಯಾಗಿರುವ ಲಾಯರ್ ಜಗದೀಶ್ ಇದೀಗ ನರಕ ನಿವಾಸಿಗಳ ಜೊತೆಯೇ ಹೆಚ್ಚು ಕಾಲ ಕಳೆಯುತ್ತಿದ್ದಾರೆ. ಸ್ವರ್ಗ ನಿವಾಸಿಗಳ ಸೀಕ್ರೆಟ್ಗಳನ್ನು ನರಕ ನಿವಾಸಿಗಳ ಜೊತೆ ಶೇರ್ ಮಾಡ್ತಾ ತಮ್ಮವರಿಗೆ ಮೋಸ ಮಾಡ್ತಿದ್ದಾರೆ ಎಂದು ಸ್ವರ್ಗ ನಿವಾಸಿಗಳು ದೂರ್ತಿದ್ದಾರೆ. ಜಗದೀಶ್ ಡಬಲ್ ಗೇಮ್ ಮಾಡ್ತಿದ್ದಾರೆ, ಜನರ ಸಿಂಪತಿ ಗಿಟ್ಟಿಸಿಕೊಳ್ಳಲು ಹೀಗೆಲ್ಲ ಆಡ್ತಿದ್ದಾರೆ ಎಂದು ಯಮುನಾ ಹೇಳಿದ್ದು, ಸ್ವರ್ಗ ನಿವಾಸಿಗಳೆಲ್ಲ ಹೌದೌದು ಅಂತಿದ್ದಾರೆ. ಇವರ ಆಟ ತುಂಬ ದಿನ ನಡೆಯಲ್ಲ ಎಂದು ಹೇಳ್ತಿದ್ದಾರೆ. ಸ್ವರ್ಗದಲ್ಲಿ ಇರೋರು ಕೆಳಗೆ ಇಳಿಯಬೇಡಿ ಎಂದು ಕೆಲವರು ಸಲಹೆ ನೀಡಿದ್ರು. ಸ್ವರ್ಗ ನಿವಾಸಿಯಾಗಿರುವ ಜಗದೀಶ್ ನರ ನರಕ ನಿವಾಸಿಗಳಿಗೆ ನೀರಿನ ಬಾಟಲ್ ನೀಡಿದ್ದಾರೆ. ಇದರಿಂದ ಸ್ವರ್ಗ ನಿವಾಸಿಗಳು ಸ್ವಲ್ಪ ಸಿಟ್ಟಾಗಿದ್ದಾರೆ. ಜಗದೀಶ್ ಆಟ ಸರಿಯಲ್ಲ, ಇಲ್ಲಿದ್ದು ಅಲ್ಲಿನ ಜನಕ್ಕೆ ಸಪೋರ್ಟ್ ಮಾಡೋದು ಸರಿಯಲ್ಲ, ಆಟ ಅರ್ಥ ಮಾಡಿಕೊಳ್ಳಿ ಎಂದು ಜಗದೀಶ್ಗೆ ಹೇಳ್ತಿದ್ದಾರೆ. ಇತ್ತ ನರಕದ ನಿವಾಸಿಗಳಲ್ಲೇ ವೈಮನಸ್ಸು ಮೂಡಿದೆ, ಒಳಗೊಳಗೆ ಕಿತ್ತಾಡ್ಕೊಳ್ತಿದ್ದಾರೆ. ಚೈತ್ರ ಕುಂದಾಪುರ್ ಮಾತಿನಿಂದಲೇ ಇತರರನ್ನು ಚುಚ್ಚುತ್ತಿದ್ದಾರೆ. ಚೈತ್ರ ಹಾಗೂ ಮಾನಸ ನಡುವೆ ಕಿತ್ತಾಟ ಶುರುವಾಗಿದೆ. ಜಗಳದ ಬಳಿಕ ಚೈತ್ರ ಕುಂದಾಪುರ ಬಗ್ಗೆ ಮಾನಸ ಗುಸುಗುಸು ಪಿಸುಪಿಸು ಅಂತಿದ್ದಾರೆ. ಗೋಲ್ಡ್ ಸುರೇಶ್ ಜೊತೆ ಮಾನಸ ಚೈತ್ರ ಕುಂದಾಪುರ ಬಗ್ಗೆ ಮಾತಾಡ್ತಿದ್ದಾರೆ. ಚೈತ್ರನ ಅವತಾರ ನೋಡಲು ಆಗಲ್ಲ ಎಂದ ಸುರೇಶ್ ಹೇಳ್ತಿದ್ದಂತೆ ಇವರು ಸ್ವರ್ಗವಾಸಿಗಳ ಜೊತೆ ಎಲ್ಲ ಹಂಚ್ಕೊಳ್ತಾರೆ ಎಂದು ದೂರಿದರು. ಇವರನ್ನು ಹತ್ತು ನಿಮಿಷ ಅವರ ಜೊತೆ ಬಿಟ್ಟರೆ ಎಲ್ಲ ಹೇಳಿ ಬರ್ತಾರೆ ಎಂದು ಮಾನಸ ಮಾತಿಗೆ ಸುರೇಶ್ ಕೂಡ ಸಾಥ್ ನೀಡಿದರು. ನಿಮಗೆ ಅವರೆಲ್ಲ ಸೇರಿ ಬತ್ತಿ ಇಡ್ತಾರೆ ಎಂದು ಹೇಳಿ ಬರ್ತಾರೆ ಇವರು ಎಂದ ಸುರೇಶ್ ಚೈತ್ರ ಕುಂದಾಪುರ ವೀಕ್ನೆಸ್ ಪಾಯಿಂಟ್ ಬಗ್ಗೆ ಚರ್ಚೆ ಮಾಡಿದರು. ಚೈತ್ರ ಹೇಗೆ ಅಂತ ಅರ್ಥ ಮಾಡಿಕೊಳ್ಳಿ, ಅವಳನ್ನು ಹೊಗಳಬೇಕು, ನೀನೇ ಚಿನ್ನ ರನ್ನ ಚಿನ್ನ ಎಂದು ಹೊಗಳಿದರೆ ಅವಳು ಸುಮ್ಮನೆ ಆಗ್ತಾಳೆ ಎಂದು ಸುರೇಶ್ ಮಾನಸಗೆ ಹೇಳಿದರು. ಚೈತ್ರನ ಬಳಿ ನಾವು ಮಾತಿನಲ್ಲೇ ಮನೆ ಕಟ್ಟಬೇಕು, ಆಗ ಆಕೆ ಹೌದು ಅಂತ ಕಳೆದೇ ಹೋಗ್ತಾಳೆ ಎಂದು ಸುರೇಶ್ ಹೇಳಿದ್ದಕ್ಕೆ ಮಾನಸ ಕೂಡ ಹೌದೌದು ಎಂದು ನಕ್ಕಿದ್ದಾರೆ. ಆ ಕಡೆ ಅವರು ಈ ಕಡೆ ಇವರು ಅಂತ ಚೈತ್ರ ಹಾಗೂ ಜಗದೀಶ್ ಬಗ್ಗೆ ಇಬ್ಬರು ಮಾತಾಡಿಕೊಂಡಿದ್ದಾರೆ.